ಕರ್ಚಿಕಾಯಿ ಅಂದ್ರೆ ನಮ್ಮ ಅತ್ತಿಗೆ ಭಾಳ ಇಷ್ಟ. ಬರ್ರಿ ದೀಪಾವಳಿಗೆ ಪದರ ಪದರ ಕರ್ಚಿಕಾಯಿ ಹೆಂಗೆ ಮಾಡೋದು ನಮ್ಮ ಅತ್ತಿ ಹೇಳ್ಕೊಡ್ತಾರೆ. ಅತ್ತಿರಿ ರವಾ ಮತ್ತು ಮೈದಾ ರೀ.
ಹಾಂ ಇಡು. ದೀಪಾವಳಿಗೆ ಕರ್ಚಿಕಾಯಿ ಮಾಡಲಿಲ್ಲ ಅಂದ್ರೆ ಹೆಂಗೆ? ಅದ್ರಾಗ ಕರ್ಚಿಕಾಯಿ ಅಂದ್ರೆ ನನಗೆ ಭಾಳ ಇಷ್ಟ.
ಹೌದ್ರಿ ಅತ್ತಿ.
ಈ ಕರ್ಚಿಕಾಯಿ ಹಿಟ್ಟ ಹೆಂಗೆ ನಾದದು ನಾನು ನಿಂಗೆ ಹೇಳ್ಕೊಡ್ತೀನಿ.
ಹಾಂ.
ಕರ್ಚಿಕಾಯಿ ಹಿಟ್ಟು ನಾದ್ಲಿಕ್ಕೆ ಏನು ಬೇಕು ಅದು ಹೇಳ್ತೀನಿ. ಎರಡು ಗ್ಲಾಸ ಮೈದಾ, ಒಂದು ಗ್ಲಾಸ ಚಿರೋಟಿ ರವೆ, ಸ್ವಲ್ಪ ಉಪ್ಪು ಮತ್ತು ತುಪ್ಪ, ನಾದ್ಲಿಕ್ಕೆ ಹಾಲು.
ಹಾಂ, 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 ಹಾಲು.
ಈಗ ಹಿಟ್ಟ ಕಲಸಣ.
ಹಾಂ ರೀ ಅತ್ತಿ.
ಹ್ಞೂ ಈಗ ಎರಡು ಗ್ಲಾಸ್ ತಗೋ.
ಹಾಂ,
ಹ್ಞೂ ಹಾಕು. ಹ್ಞೂ ಅದೊಂದು ಗ್ಲಾಸ್ ತಗೋ.
ಇದು ಎರಡು ಗ್ಲಾಸ್ ಮೈದಾ.
ಹ್ಞೂ ಹ್ಞೂ ಹಾಂ ಹಾಕು ರವೆ.
ಈಗ ರವೆ ಹಾಕ್ಲಿ?
ಹ್ಞೂ ಈಗ ಉಪ್ಪು ಹಾಕು ತಗೋ.
ರುಚಿ ತಕ್ಕ ಉಪ್ಪು.
ಹಾಂ ಉಪ್ಪು ಹಾಕು. ಹ್ಞೂ ಸ್ವಲ್ಪ, ಹ್ಞೂ ಸ್ವಲ್ಪ, ಹಾಂ ಸಾಕು ಸಾಕು. ಹ್ಞೂ ಈಗ ಏನು ಮಾಡು, ಎಲ್ಲ ಸ್ಪೂನ್ಲೆ ಒಂದು ಕಲಸಿಬಿಡು.
ಹಾಂ
ಮೈದಾ ರವೆ ಎಲ್ಲ ಕಲಿಬೇಕು.
ಹಾಂ
ಹ್ಞೂ ಹ್ಞೂ ಈಗ ಕಾಶಿ ತುಪ್ಪ ಹಾಕೋಣ.
ಹಾಂ
ಹ್ಞೂ ತುಪ್ಪ ಕಸೋಣ. ಒಂದು, ಎರಡು, ಮೂರು ಚಮಚ.
ಹಾಂ,
ಹ್ಞೂ
ಕರ್ಗಿಸ್ಕೋಬೇಕಲ್ರಿ ಪೂರ?
ಹಾಂ
ಹಾಂ
ಹ್ಞೂ ಎಲ್ಲ ಅದು ತುಪ್ಪ ಏನಾಗಬೇಕು, ಎಲ್ಲ ಹಿಟ್ಟಿಗೆ ಹತ್ತಬೇಕು.
ಹಾಂ ರೀ.
ಹಾಂ ಈಗ ಚಮಚ ಇಡು ಕೈಲಿ ಹಿಂಗೆ ಹಿಂಗೆ ಮಾಡು.
ಹಾಂ,
ಹ್ಞೂ ಹ್ಞೂ
ಅದು ಹಿಟ್ಟಿಗೆಲ್ಲ ತುಪ್ಪ ಹಾಕ್ಬೇಕು ರೀ.
ಹಾಂ ತುಪ್ಪ ಹತ್ತಬೇಕು. ಹ್ಞೂ ಈಗ ಹಾಲು ಹಾಕಿ ನಾದದ.
ಹಾಂ ರೀ.
ಹ್ಞೂ ಹಾಕಿ ಕಲಸು.
ಸ್ವಲ್ಪ ಸ್ವಲ್ಪ ಹಾಕ್ಬೇಕೇನ್ರಿ ಹಾಲು?
ಹ್ಞೂ ಹ್ಞೂ
ಹಾಲು ಎಷ್ಟು ಆಗ್ತೈತಿ?
ಎಷ್ಟು ಲೆಕ್ಕ ಇರಲ್ಲ ಅದು, ನಾದಕ್ಕೆ ಎಷ್ಟತ್ತ ಅಷ್ಟು ಹಾಲು ಹಾಕೋದು.
ಅಂದ್ರೆ ನೀರು ಹಾಕೋದೇ ಇಲ್ಲ.
ಆದ್ರೆ ಫ್ರೀಜ್ದಂದು ಇಡೋದು, ಫ್ರೀಜ್ದಂದು ಹಾಲು ತೊಗೋಬಾರ್ದು, ನಾರ್ಮಲ್.
ಹಾಂ ಹಾಂ,
ಹಾಂ ಹ್ಞೂ
ಅಂದ್ರೆ ನೀರು ಹಾಕಿ ನಾ ನಾದೋದಿಲ್ಲೇನ್ರಿ?
ಹಾಂ ಹಾಂ ನೀರು ನಿಮಗೆ ಬೇಕಾದ್ರೆ ಒಂದಿಷ್ಟು ಲಾಸ್ಟ್ ಒಂದಿಷ್ಟು ಹಾಕ್ಬೋದು.
ಹ್ಞೂ,
ಹ್ಞೂ
ಇನ್ನೂ ಸ್ವಲ್ಪ ಹಾಕ್ಬೋದಲ್ಲ?
ಹ್ಞೂ
ಇದು ಹಿಟ್ಟು ಗಟ್ಟಿನೇ ಇರ್ಬೇಕೇನ್ರಿ ಅತ್ತಿ?
ಹಾಂ ಒಂದು ಸ್ವಲ್ಪ ಗಟ್ಟಿ.
ಹಾಂ
ಹ್ಞೂ ತಗೋ, ಆಯ್ತು ಇಷ್ಟೇ. ಹ್ಞೂ
ಹಾಂ, ಇದು ಇಡ್ಬೇಕೇನ್ರಿ ಹಿಂಗೆ ಹಿಟ್ಟು ನಾದಿ?
ಹಾಂ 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 ಇಡಬೇಕು.
ಎಷ್ಟು ತನಕ ಇಡ್ಬೇಕು ರೀ?
ಒಂದು ಒಂದು ತಾಸರ ಬೇಕು ಇದಕ್ಕೆ. ಹ್ಞೂ ಹ್ಞೂ ಆಗ್ಬೇಕು.
ಹಾಂ ಹಾಂ, ಅದು ಹಿಟ್ಟು ನಾದಿ ಒಂದು ತಾಸು ಇಡಬೇಕು.
ಹಾಂ ಒಳಗೆ ನಾವು ರವೆ ಹಾಕ್ತೀವಲ್ಲ, ಚಿರೋಟಿ ರವೆ, ಅದು ನೆನಿಬೇಕಲ್ಲ.
ಯಾಕೆ ಇಡ್ಬೇಕು ರೀ ಇದು? ಹಾಂ, ಅದಕ್ಕೂ ಇಡ್ಬೇಕಾ?
ಹ್ಞೂ ಹಾಂ ಹಿಟ್ಟ ಹಿಂಗೆ ಇರಬೇಕು, ಒತ್ತು ಹಿಟ್ಟ ಗಟ್ಟಿ ಇರಬೇಕು.
ಹಾಂ, ಹಿಂಗೆ.
ಹಾಂ ಹ್ಞೂ ಈಗ ಮುಚ್ಚಿಡೋಣ, ಒಂದು ತಾಸು ಮುಚ್ಚಿಡೋಣ.
ಹಾಂ, ಇಷ್ಟು ಒಂದು ತಾಸು ರೀ. ಹಾಂ
ಕರ್ಚಿಕಾಯಿ ಹಿಟ್ಟು ನೆನೆತನ ಕರ್ಚಿಕಾಯ್ದಾಗ ತುಂಬ್ಲಕ್ಕೆ ಮಸಾಲ ಅಂದ್ರೆ ಬಾಕೂರು.
ಹಾಂ
ಅದಕ್ಕೆ ಏನೇನು ಬೇಕು ಅದನ್ನ ಹೇಳ್ತೀನಿ.
ಹಾಂ ರೀ ಅತ್ತಿ.
ಅದು ಆ ಕಡೆ ಸರ್ಸಿಡು.
ಹಾಂ
ಹ್ಞೂ ಎರಡು ಬಟ್ಲ ಒಣ ಕೊಬ್ಬರಿ, ಒಂದು ಬಟ್ಲ ಪುಟಾಣಿ, ಒಂದು ಬಟ್ಲ ಎಳ್ಳ, ಒಂದು ಬಟ್ಲ ಬೆಲ್ಲ, ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಅವ. ಮತ್ತು ಇದು ಡ್ರೈ ಫ್ರೂಟ್ಸ್ ಪುಡಿ ಮಾಡೀನಿ, ಮತ್ತು ಬಡೆ ಸೊಪ್ಪು, ಮತ್ತು ಇದು ಶುಂಠಿ, ಇದು ಏಲಕ್ಕಿ, ಇದು ಗಸಗಸೆ.
ಹಾಂ ರೀ. ಹಾಂ ಹಾಂ ರೀ ಅತ್ತಿ.
ಹ್ಞೂ ಪೂಜಾಗ ಎಳ್ಳು ಹುರಿಬೇಕು.
ಇದನ್ನ ಸ್ವಲ್ಪ ಹುರ್ಕೋಬೇಕು ಏನು ಕೆಂಪು ಹುರ್ಕೋಬೇಕು?
ಕೆಂಪಲ್ಲ, ಇವೆಲ್ಲ ಎಳ್ಳು ಹುರಿದಿದ್ದು ಕಾಣಿಸ್ಬೇಕು, ಟಮ್ ಆಗಬೇಕು ಉಬ್ಬು.
ಹಾಂ
ಹಾಂ, ಹುರ್ಲಿಕತ್ತಾನ ಗೊತ್ತಾಗ್ತದ, ಚಟ್ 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 ಸಪ್ಪಳ ಬರ್ತದೆ.
ಹಾಂ
ಭಾಳ ಕರಗ್ ಮಾಡೋದಿಲ್ಲ, ಭಾಳ ಇದನ್ನು ಮಾಡೋದಿಲ್ಲ.
ಹಾಂ
ಜರ ಎಲ್ಲ ಹುರಿಬೇಕು ಚೆಂದಾಗಿ.
ಅತ್ರಿ ನೋಡ್ರಿ, ಸಾಕೇನ ಹುರ್ದಾವ?
ಹಾಂ, ಸಾಕು ಸಾಕು. ಹಾಂ ಹ್ಞೂ ಈಗ ಪುಟಾಣಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ.
ಹಾಂ ಹಾಂ
ಹಾಂ, ಇದೇನು ಭಾಳ ಹುರಿಯೋದು ಬೇಕಾಗಿಲ್ಲ.
ಪುಟಾಣಿ ಜಾಸ್ತಿ ಹುರಿಯೋದಿಲ್ಲ ಏನು?
ಇಲ್ಲ, ಅವು ಹುರಿದಿವೇ ಇರ್ತಾವಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದು.
ಸುಮ್ಮ. ಹಾಂ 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 ಸಾಕಲ್ರಿ.
ಹಾಂ ಹ್ಞೂ ಹ್ಞೂ
ಕೊಬ್ಬರಿ ಹೆಂಗೆ ಹುರ್ಕೋಬೇಕ್ರತಿ ಅಂದ್ರೆ ಕೆಂಪ ಏನು ಸ್ವಲ್ಪ ಸುಮ್ಮ ಹೆಚ್ಚು ಮಾಡ್ಕೊಳ್ಳೋದು?
ಇಲ್ಲ, ಸ್ವಲ್ಪ ಸ್ವಲ್ಪ ಹುರಿಯೋದು. ಹ್ಞೂ ಹಾಂ, ಸುಮ್ಮ ಬೆಚ್ಚಗಂದ್ರೆ ಒಂದು ಸ್ವಲ್ಪ ಅದು ಹಿಂಗೆ ಮುರ್ಲಿಕತ್ರ ಚೂರು ಚೂರು ಆಗ್ಬೇಕು.
ಹಾಂ ಹಾಂ
ಹ್ಞೂ ಈಗ ಸಾಕು ಪೂಜಾ. ಹಾಂ, ಕೊಬ್ಬರಿ ಹುರಿ, ಹಾಂ ಕೊಬ್ಬರಿ ಹುರಿಯೋದು ಸಾಕು, ಈಗ ತೆಗ್ಯಾನ.
ಹಾಂ ಸಾಕಲ್ರಿ.
ಗಸಗಸಿ ಹಾಂ, ಒಂದು ಚಮಚ ಇಲ್ಲ, ಹ್ಞೂ ಎರಡು ಚಮಚ.
ಒಂದು ಚಮಚ. ಹಾಂ
ಮತ್ಸೋದಿಲ್ಲ, ಸುಮ್ಮ ಜರ ಬೆಚ್ಚಗೆ ಮಾಡೋದು.
ಹಾಂ
ಹ್ಞೂ
ಇಷ್ಟು ಕೆಂಪು ಸಾಕಲ್ರಿ ಅತ್ತಿ?
ಹಾಂ, ಸಾಕು ಸಾಕು ಸಾಕು. ಹಾಂ, ಇದು ಭಾಳ ಕೆಂಪು ಮಾಡೋದಿಲ್ಲ ಇವು. ಹ್ಞೂ ಗಸಗಸಿಗೆ.
ಹಾಂ
ಈಗ ಗಸಗಸೆ ಏನವಲ್ಲ ಲಾಸ್ಟಿಗೆ ಹಾಕೋದಿರ್ತದೆ. ಬಡಿ ಸ್ವಲ್ಪ ಹುರ್ಕೊಳ್ಳೋದಿಲ್ಲ, ಹಾಗೆ ಹಾಕೋದು.
ಹಾಂ ರೀ.
ಹಾಂ, ಸೋಪ್ ಹಾಂ
ಹಾಂ
ಒಂದೆರಡು ಸ್ಪೂನ್. ಹಾಂ ಹಾಂ ಈಗ ಏನು ಮಾಡೋದು, ಮಿಕ್ಸರ್ ಮಾಡ್ಕೊಳ್ಳೋದು.
ಎರಡು ಸ್ಪೂನ್. ಹಾಂ
ಹ್ಞೂ ಹ್ಞೂ
ಈ ಇಷ್ಟು ಸಣ್ಣ ಆಗ್ಬೇಕಲ್ರಿ?
ಹಾಂ, ಇಷ್ಟು ಸಣ್ಣ ಆಗಬೇಕು. ಈಗ ಇದ್ರಾಗ ಬೆಲ್ಲ ಹಾಕಿ ಹಾಕಿ ಮಿಕ್ಸ್ ಮಾಡೋದು.
ಹಾಂ
ಈಗ ಇದ್ರಾಗ ಬೆಲ್ಲ ಹಾಕಿ ಹಾಕಿ
ಹಾಂ ರೀ ಅತ್ತೆ. ಅಂದ್ರೆ ಇದು ನೀವು ಪುಟಾಣಿ, ಎಳ್ಳು ಮತ್ತು ಸೋಪ್.
ಹಾಂ ಸೊ ಹಾಕೀನಿ. ಈಗ ಇದ್ರಾಗ ಬೆಲ್ಲ ಹಾಕೋದು.
ಹಾಂ
ಹ್ಞೂ ಮೊದಲು ಥೋಡೆ ಹಾಕೋದು, ಆಮ್ಯಾಗ ಮತ್ತೆ ಥೋಡೆ ಹಾಕೋದು. ಹ್ಞೂ ಈಗ ಮತ್ತೆ
ಹಾಂ ಇದೆಲ್ಲ ಒಂದು ಜವ ಐತಿ.
ಹಾಂ, ಈಗ ಒಂದು ಜವ ಆಗ್ಯದ. ಬೆಲ್ಲ, ಎಳ್ಳ, ಹಾಂ ಎಲ್ಲ ಒಂದು ಜವ ಆಯ್ತು.
ಬಡಿ ಸೋಪ, ಪುಟಾಣಿ.
ಬಡಿ ಸೋಪ, ಪುಟಾಣಿ ಇದೆಲ್ಲ ಈಗ ಒಂದು ಜವ ಆಗ್ಯದ. ಇದ್ರಾಗ ಏಲಕ್ಕಿ ಪೌಡರ್ ಹಾಕೋದು.
ಹಾಂ ಹಾಂ ರೀ.
ಹಾಂ ನೋಡಿ, ಒಂದೆರಡು ಸ್ಪೂನ್.
ಹಾಂ
ಹಾಂ ಹ್ಞೂ ಮತ್ತು ಶುಂಠಿ ಪೌಡರ್ ಇದೂ ಒಂದು ಸ್ಪೂನ್ ಅಟ್ಟು ಹಾಕೋದು.
ಹಾಂ
ಈಗ ಏಲಕ್ಕಿ ಪೌಡ್ರ್ ಮಾಡಿಟ್ಟಿನಲ್ಲ, ಅದು ಹಾಕೋದು.
ಹಾಂ ರೀ. ಹಾಂ ರೀ.
ಹ್ಞೂ ಹ್ಞೂ ಈಗ ಶುಂಠಿ ಪೌಡರ್.
ಹಾಂ ಹಾಂ ರೀ.
ಹ್ಞೂ ಶುಂಠಿ ಪೌಡರ್ ಒಂದು ಚಮಚ ಹಾಕೋದು. ಹ್ಞೂ ಇನ್ನಟ್ಟು ಹ್ಞೂ ಇದನ್ನು ಪೌಡರ್ ಮಾಡೀನಿ.
ಹಾಂ ಹಾಂ
ಈಗೇನು ಮಾಡೋದು, ಇವು ಕಸ್ಕಸಿ ಅವಲ್ಲ, ಹಾಂ ಇವು ಹುರಿದು ಕಸ್ಕಸಿ ಎಲ್ಲ ಹಾಕೋದು.
ಹಾಂ ಹುರಿದಿವಿ. ಹಾಂ
ಹ್ಞೂ ಈಗ ಇದು ಡ್ರೈ ಫ್ರೂಟ್ಸು. ಹಾಂ, ಇದು ಪುಡಿ ಮಾಡೀನಿ.
ಹಾಂ ಹಾಂ ರೀ.
ಡ್ರೈ ಫ್ರೂಟ್ಸ್ ಅಂದ್ರೆ ಬದಾಮ ಮತ್ತು ಕಾಜು ಗೋಡಂಬಿ ಮಿಕ್ ಅಂದರೆ ಒಂದು ಸ್ವಲ್ಪ ಎಲ್ಲ ತುಕಡಿ ತುಕಡಿ ಮಾಡಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿನಿ.
ಅಷ್ಟೇ. ಹಾಂ ರೀ.
ಯಾಕಂದ್ರೆ ದಪ್ಪ ದಪ್ಪ ಹಾಕಬಾರ್ದು, ಕರ್ಚಿಕಾಯಿ ಒಡೆಯೋದು ಮಾಡೋ ಸಂಭವ ಇರ್ತದೆ.
ಹಾಂ
ಹಾಂ ಹಾಂ ಈಗ ಇದೆಲ್ಲ ಹಾಕ್ತೀನಿ.
ಹಾಂ
ಹಾಂ, ಎಲ್ಲ ಇದು ಕಲಸೋದು. ಹ್ಞೂ ಈ ಕೊಬ್ಬರಿ ಹುರ್ಕೊಂಡಿನಿ, ಭಾಳ ಕೆಂಪು ಹುರಿಯೋದಿಲ್ಲ.
ಹಾಂ ರೀ. ಹಾಂ
ಏನು ಭಾಳ ಕೆಂಪು ಹುರಿಯೋಣ ಟೇಸ್ಟ್ ಬರಲ್ಲ.
ಹಾಂ
ಹಾಂ, ಮತ್ತು ಇದಕ್ಕೇನು ಮಾಡೋದು, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಚೂರು ಮಾಡೋದು.
ಕೈನ ಸುಮ್ಮ ಜರ ಒತ್ತದ ರೀ.
ಹಾಂ ಹಾಂ ಭಾಳ ಉದ್ದುದಿರಬಾರ್ದು.
ಹಾಂ
ಯಾಕಂದ್ರೆ ನಾವು ಕರ್ಚಿಕಾಯಿ ತುಂಬಾನ ಒಂದು ಎಳಕ್ಕೆ ಹಿಟ್ಟಿನಂದು ಅದು ಎಲೆ ಇರ್ತದಲ್ಲ ಮಾಡಿ ಲಟ್ಸಿದ್ದು, ಅದು ಹರಿಬೋದು.
ಹಾಂ ಉದ್ದುದ್ದಿರಣ ಅದಕ್ಕೆ ಕೈನ ಜರ ಹಿಂಗೆ ಸುಮ್ಮ.
ಹಾಂ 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 ಸ್ವಲ್ಪ ಹಿಂಗೆ ಪ್ರೆಸ್ ಮಾಡೋದು.
ಹಾಂ
ಹಾಂ, ಹಿಂಗೆ ಚೂರು ಚೂರು ಮಾಡೋದು. ಹಾಂ ಹಾಂ ಈಗ ಹಾಕೋದು.
ಹಾಂ ರೀ. ಇದು ಮಿಕ್ಸ್ ಮಾಡೋದೇನು ರೀ ಇದ್ರ?
ಹಾಂ, ಈಗ ಇದ್ರಾಗ ಹಾಕೋದು.
ಹಾಂ
ಹ್ಞೂ ಹ್ಞೂ ನೋಡಿ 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 ಹಾಕೋದು ಜರ ಚಂದ ಕಲ್ಸೋದು. ಹ್ಞೂ ಹ್ಞೂ ನಾ ಎರಡು ಬಟ್ಲ ಕೊಬ್ಬರಿ ತೊಗೊಂಡಿದ್ದೆ, ಅದು ಎಲ್ಲ ಹಾಕ್ಲಿಕತ್ತೀನಿ.
ಹಾಂ ಹಾಂ ಹಾಂ.
ಹಾಂ ನೋಡಿ. ಹ್ಞೂ
ಈಗ ಐತಲ್ರಿ ಅತ್ತಿ, ಇದು ಬಾಕು ರೆಡಿ ಐತಿ.
ಹಾಂ, ಇದು ಬಾಕು ರೆಡಿ ಐತಿ ಈಗ. ಹ್ಞೂ ಇದ್ರೊಳಗೆ ಒಂದು ಎರಡು ಚಮಚ ಹಿಂಗೆ ತುಪ್ಪ ಹಾಕಬೇಕು.
ಎರಡು ಚಮಚ ಹಾಕ್ಬೇಕು.
ಹ್ಞೂ ಹ್ಞೂ ಚಂದ ಎಲ್ಲಕ್ಕ ಹತ್ಕೋಬೇಕು. ಈಗ ಇದ್ರಾಗ ಎರಡು ಚಮಚ ತುಪ್ಪ ಹಾಕಿನಲ್ಲ ಪೂಜಾ, ಇನ್ನೊಂದು ಚಮಚ ಹಾಕೋದು.
ಹಾಂ
ತುಪ್ಪ ಯಾಕೆ ಹಾಕೋದು ಅದನ್ನು ಹೇಳ್ತೀನಿ. ತುಪ್ಪ ಯಾಕೆ ಹಾಕೋದಂದ್ರೆ ಇದು ಏನು ತುಂಬದಲ್ಲ ಕರ್ಚಿಕಾಯಿ ಒಳಗೆ, ಇದು ಏನಂತ ಭಾಳ ಉದೂರ ಆಗ್ತದೆ.
ಹಾಂ.
ತುಂಬ ಎಳೆಗ ಸ್ವಲ್ಪ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬ ಇದಕ್ಕೆ ಎಲಿಗೆ ಹತ್ತದ, ಅದಕ್ಕೆ ಹಿಂಗೆ ಜರ ತುಪ್ಪ ಹಾಕ್ತೀವಲ್ಲ ಸ್ವಲ್ಪ, ಹಾಂ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಇರ್ತದೆ.
ಹತ್ಕೋತ ಹಸಿ ಹಸಿ ಇರ್ತದೆ, ಮುದ್ದೆ ಮುದ್ದೆ ಇರ್ತದೆ. ಹಾಂ
ಅಂದ್ರೆ ಹಾಕ್ಲಕ್ಕೂ ನಮಗೆ ಭಾಳ ಇದು ಆಗಲ್ಲ, ತ್ರಾಸ ಆಗಲ್ಲ. ನೋಡಿ ಹಿಂಗೆ ಹಿಂಗೆ ಮುದ್ದೆ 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 ಇರ್ಬೇಕು.
ಹಾಂ ಹಾಂ.
ಹಾಂ ಹಿಂಗೆ. ಹ್ಞೂ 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 ಈಗ ಬಾಕುರ ರೆಡಿ ಆಯ್ತು.
ಹಿಂಗಿರ್ಬೇಕು ಮುದ್ದೆ ಮುದ್ದೆ. ಹಾಂ ಹಾಂ. ಅತ್ತಿರಿ ಒಂದು ತಾಸು ಆಯಿತು, ನೆಂದಿರ್ಬೇಕಲ್ರಿ ಹಿಟ್ಟೀಗ?
ಹ್ಞೂ ಆಯ್ತು, ನೋಡೋಣ ನೋಡೋಣ ತಡಿ.
ನೋಡಮ್ರಿ.
ಹ್ಞೂ ಈಗ ನೆಂದದ. ಹ್ಞೂ ನೋಡಿ ಮೆತ್ತಗಾಗ್ಯದ.
ಹಾಂ ಹಾಂ
ಹ್ಞೂ ಹಾಂ ಸ್ವಲ್ಪ ಇದಕ್ಕೆ ಕುಟ್ಟಣ ನೋಡಿ, ಇದು ಅದಲ್ಲ ಇದಪ್ಪ, ಇದರಲ್ಲಿ ಒಂದು ಸ್ವಲ್ಪ ಭಾಳ ಇಲ್ಲ. ಹ್ಞೂ ಸಾಕು.
ಹಾಂ
ಹಾಂ ಹಾಂ ಅಷ್ಟಕ್ಕೆ ನೋಡಿ ಎಷ್ಟು ಹಂಗಾಗ್ಯದ ಹಿಟ್ಟು ನೋಡಿ ಆಯ್ತಿಲ್ಲ.
ಹಾಂ. ಚೆನ್ನಾಗಿ ತೊಗೊಂಡ್ರಿ ಅತ್ತಿ ಕುಟನ.
ಹಾಂ ಹಾಂ ಒಂದು ಜರ ಎಲ್ಲ ಒಂದು ಜೋಳ ಆಗ್ತದಲ್ಲ, ಇದು ಒಂದು ಜರ ಹಾಗೆ ಮಾಡೋದು. ಹಾಂ ಹ್ಞೂ ಈಗ ಹುಳ್ಳಿ ಮಾಡೋಣ.
ಹಾಂ
ಹಾಂ
ಹಾಂ ರೀ.
ಹಾಂ ಇದು ಎರಡು ಚಮಚ ತುಪ್ಪ ತೊಗೊಂಡೀನಿ.
ಹಾಂ
ಹಾಂ ಈಗ ಇದ್ರಾಗ ಕಾರ್ನ್ಫ್ಲೋರ್ ಹಾಕಿದ್ರೂ ನಡೀತದೆ, ಅಕ್ಕಿ ಹಿಟ್ಟು ಹಾಕಿದ್ರೂ ನಡೀತದೆ.
ಹಾಂ
ಇದು ಇವು ಉಳ್ಳಿ ಏನವಲ್ಲ, ಈ ಚಪಾತಿ ಲಟ್ಟಿಸ್ತೀವಲ್ಲ ಅದಕ್ಕೆ ಹಚ್ಚಬೇಕು.
ಹಾಂ.
ಅದು ಹ್ಯಾಂಗೆ ನಿಂಗೆ ತೋರಿಸ್ತೀನಿ. ಒಂದು ಚಮಚ, ಎರಡು ಚಮಚ.
ಇದು ನೀವು ಹಾಕೋದು ಏನಾದ್ರೂ ರೀತಿ?
ಹಾಂ ಇದು ಕಾರ್ನ್ಫ್ಲೋರ್ ಅದು.
ಇದೇನು? ಕಾರ್ನ್ಫ್ಲವರ್.
ಹಾಂ ನೀವು ಎರಡು ಸ್ವಲ್ಪ ಮಿಕ್ಸ್ ಮಿಕ್ಸ್ ತೊಗೊಂಡ್ರೆ ಭೀ ನಡೀತದೆ, ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್.
ಹಾಂ.
ಇದು ಹಿಂಗೆ
ಎರಡು ಚಮಚ ತುಪ್ಪಿನ ಹಾಕೋದು ಇದು.
ಹಾಕೋದು. ಇದು ಮತ್ತೆ ಇನ್ನೊಂದು ಜರ ಹಾಕಬೇಕು. ಹಾಂ ಹಾಂ ಮತ್ತದ ಹೌರ್ಗಾಗ್ತದೆ ತುಪ್ಪ ಮತ್ತು ಕಾರ್ನ್ಫ್ಲೋರ್ ಹಾಕೋಣ, ಬರೀ ಕಲ್ಸೋದಿಲ್ಲ ಹಿಂಗೆ ನೋಡಿ.
ಹಾಂ.
ಹ್ಞೂ ಹಾಂ ಈ ಥರ
ಈ ಥರ ಆಗ್ಬೇಕಲ್ರಿ? ತೋರಿಸಿ.
ಹಚ್ಚೋದಿಲ್ಲ ಏನಿಲ್ಲ, ಹಾಗೆ ಲಟ್ಸೋದು, ದೊಡ್ಡದು ಮಾಡೋದು.
ಹಾಂ ಹಾಂ.
ಚಪಾತಿನೂ ಮಾಡ್ತೀವಿ ನೋಡು, ಚಪಾತಿ ಅಟ್ಟು ಮಾಡೋದು.
ತೆಳಗೆ ಲಟ್ಟಿಸ್ಬೇಕೇನು ದಪ್ಪ ಇರ್ಬೇಕು ರೀ?
ಹಾಂ ಭಾಳ ದಪ್ಪಿಲ್ಲ, ಭಾಳ ತೆಳಗಿಲ್ಲ.
ಹಾಂ
ಹ್ಞೂ ನೀವು ಹುಳ್ಳಿ ಭಾಳ ದೊಡ್ಡದು ಹಿಡಿದ್ರಂದ್ರೆ ದೊಡ್ಡದಾಗ್ತದೆ, ಹುಳ್ಳಿ ಸಣ್ಣ ತೊಗೊಂಡಂದ್ರೆ ಸಣ್ಣ ಚಪಾತಿ ಆಗ್ತದೆ.
ಹಾಂ
ಹಾಂ ಈಗ ನೋಡಿ ನಾ ಹೆಂಗೆ ತೊಗೊಂಡಿದ್ದೆ, ಭಾಳ ತೆಳಗಿಲ್ಲ ನೋಡಿ, ಭಾಳ ದಪ್ಪಿಲ್ಲ ನೋಡಿ, ಕಾಣಿಸ್ತಿಲ್ಲ.
ಹಾಂ ಹಾಂ. ಇಷ್ಟು ಇರ್ಬೇಕು.
ಹಾಂ ಹಾಂ ಇಷ್ಟು ಇರಬೇಕು. ಈಗ ಇದು ತೆಗೆದು ಹಾಂ ಇದು ಮೂರು, ಇದು ಇದು ಎರಡು ಅವಲ್ಲ, ಇವೆರಡು ಮಾಡ ಮಾಡ್ತೀನಿ.
ಹಾಂ ಹಾಂ.
ಈಗ ಒಂದು ಮಾಡ್ದೆ, ಇವೆರಡು ಮಾಡ್ತೀನಿ, ಹಾಗೆ ಮಾಡ್ತೀನಿ.
ಅದು ಇದು ಹೆಂಗೆ ಮಾಡ್ರೆ ಹಾಗೆ ಇವು ಎರಡು ಮಾಡೋದು.
ಇದು ಒಂದು ಎರಡು ಮೂರು ಮಾಡೀನಿ.
ಹಾಂ ರೀ.
ಈಗ ಇದು ಒಂದ್ರ ಮ್ಯಾಗ ಒಂದು ಇಟ್ಟು ಇಡೋದಿರ್ತದೆ, ಅದಕ್ಕೆ ಇದು ಹಚ್ಚೋದು.
ಹಾಂ, ಇದು ಕಾರ್ನ್ಫ್ಲವರ್ ಮತ್ತು ತುಪ್ಪ ಕಲಸಿದ್ದು.
ಹಾಂ ಕಲಸಿದ್ದು ಇದು ಹಚ್ಚೋದು. ಹಾಂ ಹಾಂ ಅಂದ್ರೆ ಪದರ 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 ಆತಾವ ಇವು.
ಹಾಂ. ಯಾಕೆ ಹಚ್ಬೇಕು ರೀ? ಹಾಂ ಹಾಂ ಹಾಂ
ಹಾಂ ತೀರ್ತು. ಹಾಂ ಈಗ ಇದ್ರ ಮ್ಯಾಗ ಇದು ಇಡೋದು. ಹಾಂ ಹಿಂಗೆ ಹಿಂಗೆ ಬರೋಬ್ಬರಿ ಇಡೋದು.
ಹಾಂ ಹಾಂ.
ಮತ್ತು ಇದ್ರ ಮ್ಯಾಗ ಹಚ್ಚೋದು ಪೂಜೆ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡೋದು.
ಹಾಂ ಹಾಂ ಈಗ ಇದ್ರ ಮ್ಯಾಗ ಹಚ್ಚೋದು.
ಈಗ ಮತ್ತೆ ಹಚ್ಬೇಕೇನ್ರಿ?
ಹಾಂ, ಇದು ಮತ್ತೆ ಹಚ್ಚೋದು.
ಹಾಂ
ಹಾಂ, ಒಳಗೆ ಹೆಂಗನೂ ಹಚ್ಚಿರ್ತೀವಲ್ಲ, ಈ ಮ್ಯಾಗಿನ ಪದರಿಗೆ ಒಂದು ಸ್ವಲ್ಪ ಹಚ್ಚೋದು, ಭಾಳ ಹಚ್ಚೋದಿಲ್ಲ.
ಹಾಂ
ಹಾಂ ಹಾಂ
ಹಾಂ ಎಲ್ಲ ಕಡೆ ಹಚ್ಬೇಕು ಒಟ್ಟು ಹಿಂಗೆ.
ಒಟ್ಟು ಎಲ್ಲ ಹಂಗೆ ಹಚ್ಬೇಕು, ದಂಡಿಗೆಲ್ಲ ಹತ್ಕೋಬೇಕು ನೋಡಿ. ಹಾಂ ಹ್ಞೂ ನೋಡಿ ಹಿಂಗೆ.
ಹಾಂ ಹಾಂ ಹಾಂ
ಹಾಂ, ಹಿಂಗೆ ಒತ್ತಿ ಇಡೋದು. ಮತ್ತು ಲೂಸ್ ಮಾಡೋದಿಲ್ಲ ರೋಲ, ಗಟ್ಟಿ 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 ನೋಡಿ ಹಿಂಗೆ ಗಟ್ಟಿ ಗಟ್ಟಿ ಮಾಡ್ಕೊತ ಹೋಗೋದೆ ನೋಡಿ.
ಹಾಂ ಒತ್ತಿ ಮಾಡೋದು. ಹಾಂ
ಹಾಂ, ಹಿಂಗೆ. ಹಾಂ ಹಾಂ ಹ್ಞೂ ಹಿಂಗೆ ರೋ ಹಾಂ ಹಿಂಗೆ ರೋಲ ಭಾಳ ದಪ್ಪ ಇರ್ತದಲ್ಲ, ಹಿಂಗೆ ಸ್ವಲ್ಪ ಉದ್ದ ಬೇಕು.
ಹಾಂ ಒತ್ತಿ ಮಾಡೋದು. ಹಾಂ ಹಾಂ
ಈಗ ಕಟ್ ಮಾಡೋಣ. ಇದು ಮುಂದಿನ ಸ್ವಲ್ಪ ತೆಗೆದು ಮಾಡಿವಲ್ಲ, ಈಗ ಈ ಕಡೆದನ್ನು ತೆಗೆದ, ಈ ಕಡೆದನ್ನು ತೆಗೆದ.
ಹಾಂ
ಈಗ ಒಂದೊಂದು ಇಂಚಿನ ಕಟ್ ಮಾಡೋದು. ಹ್ಞೂ ಹಾಂ ಹ್ಞೂ ಹ್ಞೂ ಪೂಜೆ ಉಳ್ದಿದ್ದ ಹಿಟ್ಟಿನ ಮ್ಯಾಗ ಒಂದು ಅರ್ಬಿ ಹಸಿ ಮಾಡಿ ಇಡೋದು.
ಹಸಿ ಮಾಡಿ ಇಡೋದು. ಹಾಂ ಹಾಂ
ಹಾಂ, ಒಣ ಇಲ್ಲ ಒಣಗ್ತದೆ. ಈಗ ಇವು ಏನು ಮಾಡೋದು, ಇಲ್ಲೇ ಇಡೋದು ಬಾಜು. ಹಾಂ, ಇಲ್ಲಿ ಒಂದೊಂದು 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 ತೊಗೊಂಡು ಕರ್ಚಿಕಾಯಿ ಮಾಡೋದು.
ಹಾಂ
ಹ್ಞೂ ಹ್ಞೂ ಹಾಂ, ಹಿಂಗೆ ಲಟ್ಸೋದಿಲ್ಲ.
ಆಯ್ತು ರೀ. ಹಾಂ ರೀ.
ಹಾಂ, ಇದು ಹಿಂಗೆ ಇಡೋದು. ಇಟ್ಟು ಸ್ವಲ್ಪ ಹಿಂಗೆ ಮುಂದೆ ಪ್ರೆಸ್ ಮಾಡೋದು, ಈ ಥರ ಕ್ರಾಸ್.
ಹಾಂ ಹಾಂ ಒಂದು ಸ್ವಲ್ಪ ಕ್ರಾಸ್ ಪ್ರೆಸ್ ಮಾಡೋದು.
ಹಾಂ, ಪ್ರೆಸ್ ಮಾಡೋದು.
ಹಾಂ
ಈಗ ಲಟ್ಸೋದು. ಈಗ ನೋಡು, ಹಿಂಗೆ ಹಿಂಗೆ ಲಟ್ಸೋದು. ಹಾಂ, ಹಿಂಗೆ ಲಟ್ಸೋದಾ?
ಹಾಂ ರೀ.
ಹ್ಞೂ ಇವು ಲೇಯರ್ ಹಿಂಗೆ ಈ ಕಡೆ ಈ ಕಡೆ ಬರಬೇಕು.
ಹಾಂ
ಹ್ಞೂ ಲಕ್ಷದಾಗಿಟ್ಟು ಮಾಡೋದು. ಹಾಂ, ಒಂದು ನಾಲ್ಕೈದು ಮಾಡ್ಕೊಳ್ಳೋದು.
ಹಾಂ ರೀ.
ಹಾಂ ಹಾಂ ಲೇಯರ್.
ಲೇಯರ್ ಲೇಯರ್ ಬಂದ ಪದರ ಪದರ ಕಾಣಿಸುತ್ತಲ್ಲ ರೀ.
ಹಾಂ ಹಾಂ ಈಗ ಹಿಂಗೆ ಇನ್ನೊಂದು ತಾ. ಈಗ ಇದ್ರಾಗ ಬಾಕುರ್ ತುಂಬ.
ಹಾಂ ರೀ.
ಹಾಂ, ಇದು ಹಿಂಗೆ ಹಿಡೋ ಪೂಜೆ ಪೂಜೆ ಇಲ್ಲಿ ಏನು ಮಾಡೋದು, ಹಿಂಗೆ ಒತ್ತೋದು.
ಹಾಂ
ಒತ್ತಿ ಮೊದಲು ಇದು ಇಲ್ಲೊಂದು ಸ್ವಲ್ಪ ಹಿಂಗೆ ಹಾಲು ಹಚ್ಕೊಳ್ಳೋದು.
ಹಾಂ
ಹಾಂ, ಇದಿಷ್ಟಕ್ಕೆ ಹಚ್ಕೊಂಡ್ರೂ ಸಾಕು, ತಾನೇ ಮೆತ್ತದ. ಹ್ಞೂ ಈಗ ನೋಡಿ.
ಒಂದು ಸೈಡ್ ಅಷ್ಟೇ ಹಚ್ಕೋಬೇಕೇನು ರೀ?
ಹಾಂ, ಹಚ್ಕೊಳ್ಳೋದು. ಮತ್ತು ಇಲ್ಲಿ ಹಿಂಗೆ ಹಿಂಗೆ ಪ್ರೆಸ್ ಮಾಡೋದು.
ಹಾಂ
ಹಾಂ ಹ್ಞೂ ಈಗ ನೋಡಿ, ಹಿಂಗೆ ಬಾಕುರು ಹಾಕೋದು.
ಹಾಂ
ಇದ್ರಾಗ ಎಷ್ಟು ಹಿಡಿಸ್ತಲ್ಲ, ಹಾಂ ಅಷ್ಟು ಹಾಕೋದು.
ಅಷ್ಟು ಹಾಕೋದು.
ಹಾಂ, ಭಾಳನು ತುಂಬಬಾರ್ದಾ.
ಹಾಂ ಹಾಂ ಹಾಂ
ಇದು ಇದು ಚಿಮಟ ತೊಗೊಂಡಿದ್ದಲ್ಲ, ಇದು ಹಿಂಗೆ ಚಿಮಟ ತೊಗೊಳೋದು. ಹಾಂ, ಸಾವ್ಕಾಶ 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 ಇದು ಬಟ್ಟೆ ಇಡೋದು, ಹೆಬ್ಬಟ್ಟು.
ಹಾಂ
ಯಾಕೆ ಇಡೋದು, ಇದು ಎಲೆ ಇದ್ರ ಮ್ಯಾಗ ಬೀಳಬಾರ್ದು.
ಹಾಂ
ಈ ಬಾಕ್ರ ಮ್ಯಾಗ ಇದು ಎಲೆ ಬಿತ್ತಂದ್ರೆ ಮೆತ್ಕೊಳ್ಳಲ್ಲ. ಹಾಂ, ಅದಕ್ಕೆ ಹಿಂಗೆ ಪ್ರೆಸ್ ಮಾಡೋದು.
ಹಾಂ ಹಾಂ
ಹಾಂ ಹಾಂ ಹಾಂ ಹಿಂದಿನ ಬಾಜು ಒತ್ತದ ನಟ್ಟು, ಹಿಂದಿನ ಬಾಜು ಒತ್ತದ ನಟ್ಟು.
ಹೆಬ್ಬಟ್ಟಿನೇ ಒಳಗಿನ ಬಾಕ್ರು ಬರ್ತದೆ ಹಿಂಗೆ. ಹಾಂ ಹಾಂ
ಹಿಂಗೆ ಹೆಬ್ಬಟ್ಟು ತೆಗೆಯೋದೇ ಇಲ್ಲ, ಲಾಸ್ಟ್ವರೆಗೆ ಹೆಬ್ಬಟ್ಟು ತೆಗೆಯೋದಿಲ್ಲ ನಟ್ಟು.
ಹಾಂ ಹಾಂ
ಹಾಂ ನಟ್ಟು ಹಾಂ ನಟ್ಟು ಐತಿಲ್ಲ ಹಿಂಗೆ.
ಹಾಂ
ಮತ್ತೊಂದು ಸ್ವಲ್ಪ ಹಿಂಗೆ ಕೆಳಗಿಟ್ಟು ಇದಕ್ಕೆ ಹಿಂಗೆ ಪ್ರೆಸ್ ಮಾಡೋದು, ಹಿಂಗೆ ಪ್ರೆಸ್. ಹ್ಞೂ ಹ್ಞೂ ಈಗ ಹಿಂಗದಲ್ಲ.
ಹ್ಞೂ ಹ್ಞೂ
ಈಗ ನಿನಗೆ ಡಿಸೈನ್ ಬೇಕಪ್ಪ ಅಂದ್ರೆ ಅನ್ನ.
ಫೋರ್ಕ್ ತೊಗೊಂಡು ಹಿಂಗೆ ಒತ್ತದು.
ಹಾಂ ಹಾಂ ಎಲ್ಲ ಹಿಂಗೆ ಕಚ್ಚತ್ ಇದಕ್ಕೆ ಚುಚ್ಚೋದಿಲ್ಲ, ಹಿಂದೆ ಹಟ್ಟೆ ನೋಡು.
ಹಾಂ
ಹಾಂ, ಹಿಂಗೆ ಇಷ್ಟೇ.
ಹಾಂ,
ಇದು ಟಚ್ ಆಗಬಾರ್ದು. ಹ್ಞೂ ಹಾಂ, ಹೊಡಿತಾವೆ.
ಹೊಡಿತಾವ ಇಲ್ಲ ಅಂದ್ರೆ?
ಇವು ಒಣಗಬಾರ್ದಂದು ಹಿಂಗೆ ಮುಚ್ಚಬೇಕು. ಎಣ್ಣೆ ಕಾದದ, ಮೀಡಿಯಮೇ ಇಡೋದು.
ಹಾಂ ರೀ ಅತ್ತಿ. ಹಾಂ
ಹಾಂ, ಈಗ ಹಾಕ್ತೀನಿ. ಹ್ಞೂ
ಹಾಂ
ಹಾಂ, ಈಗ ಹಾಂ ತಿರ್ವಾದ ಹಿಂಗೆ ಪಲ್ಟಿ ಹೊಡ್ಸೋದು ಇದಕ್ಕೆ. ಹಾಂ ಹ್ಞೂ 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 ಪೂಜಾ, ಎಣ್ಣೆ ಒಂದು ಸಲ ಚಂದ ಕಾಯ್ತು ಅಂದ್ರೆ ಗ್ಯಾಸ ಸಣ್ಣ ಇಡೋದು, ಮೀಡಿಯಮ್ಕಿನ್ನ ಸ್ವಲ್ಪ ಕಮ್ಮಿ.
ಹಾಂ ರೀ. ಹಾಂ ರೀ.
ಹಾಂ, ಮೀಡಿಯಮ್ ಇಟ್ಟರು ಕರ್ಗತ್ತಾವ, ಕೆಂಪತ್ತಾವ.
ಹಾಂ
ಒಂದು ಸಲ ಕಾಸ್ಬೇಕು ಎಣ್ಣೆ. ಈಗ ನಾವು ಏನು ಮಾಡೋದು, ಈಗ ಆಗ್ಯಾವ.
ಹಾಂ ರೀ.
ಈಗ ನಮಗೆ ಭಾಳ ಕೆಂಪು ಬೇಡಲ್ಲ.
ಹಾಂ ಹಾಂ ತೆಗಿಬೋದಲ್ಲ ಈಗ?
ಹಾಂ, ಈಗ ಇದು ತೆಗ್ಯೋದು. ಹಾಂ, ಈಗ ತೆಗಿಬೋದು. ಹಾಂ ಹಾಂ, ಪದರ ಪದರ ಲೇಯರ್ ಆಗ್ಯಾವ ನೋಡಿ ಈಗ.
ಪದ್ರ ಪದ್ರ ಚೆನ್ನಾಗಿ ನೋಡ್ರಿ ಅತ್ತಿ, ಕಾಣಿಸ್ತದ ಇಲ್ಲಿ.
ಹ್ಞೂ ನೋಡಿ ಅಮ್ಮ. ಹ್ಞೂ ನೋಡಿ,
ಹಾಂ. ಟನ್ ಟಡನ್, ಬೆಲ್ಲದ ಕರ್ಜಿಕಾಯಿ ರೆಡಿ.
ಬೆಲ್ಲದ ಕರ್ಚಿಕಾಯಿ ನೋಡ್ರಿ, ನೀವೇ ನೋಡ್ಬೋದು ಎಷ್ಟು ಪದರ ಪದರ ಆಗ್ಯಾವ.
ಬೆಲ್ಲದ ಕರ್ಜಿಕಾಯಿ ಹೆಂಗ್ ಮಾಡ್ಬೇಕಂತ ನಮ್ಮ ಅತ್ತಿ ಮಾಡಿ ತೋರ್ಸ್ಯಾರ. ಈ ದೀಪಾವಳಿ ಹಬ್ಬಕ್ಕೆ ನೀವು ಈ ಕರ್ಜಿಕಾಯಿ ಮಾಡಿ ತಿಂದು ಹೆಂಗಾಗಿದೆ ಅಂತ ನಮ್ಗೆ ಕಮೆಂಟ್ಸ್ ಮಾಡಿ.
ಪ್ರೀತಿ ವಿಶ್ವಾಸ ಸದಾ ನಮ್ಮ ಮ್ಯಾಲೆ ಹಿಂಗೆ ಇರಲಿ. Crazy Kutumba ಫಾಲೋ ಮಾಡ್ಲಿಕ್ಕೆ ಮರಿಬೇಡ್ರಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.